ಹಾಯ್, ನಮಸ್ತೆ ಎಲ್ರಿಗೂ ಮದರ್ ಸೋಲ್ ಚಾನಲ್ಗೆ ಸ್ವಾಗತ. ಸೊ ನಾನಿವತ್ತು ನಮ್ಮ ಮದರ್ ಸೋಲ್ ಚಾನಲಿಂದ ಒಂದು ಹೊಸ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಇದು ಬಂದ್ಬಿಟ್ಟು ಮಾನವನ ಡೈಜೆಷನ್ ಸಿಸ್ಟಮ್ ಬಗ್ಗೆ. ಸೊ ನಮ್ಮ ಮಾನವನ ದೇಹದಲ್ಲಿ ಯಾವ ಥರ ಡೈಜೆಷನ್ ಸಿಸ್ಟಮ್ ಆಗುತ್ತೆ, ಅಮೀಬಾದಲ್ಲಿ ಯಾವ ಥರ ಆಗುತ್ತೆ, ನಮ್ಮ ಕಾಕ್ರೋಚಲ್ಲಿ ಯಾವ ಥರ ಆಗುತ್ತೆ, ಸೊ ಪ್ರತಿಯೊಂದನ್ನು ಡೀಟೇಲಾಗಿ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸೊ ಇದು ಬಂದುಬಿಟ್ಟು ಕಾಂಪಿಟೇಟಿವ್ ಎಕ್ಸಾಮ್ಗೆ ಸ್ವಲ್ಪ ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇಲ್ಲಿ ಯಾವ ಥರ ಕ್ವಶನ್ಸ್ ಕೇಳ್ತಾರೆ ಅನ್ನೋದನ್ನು ಕೂಡ ನಾನು ನಿಮಗೆ ಹೇಳ್ತೀನಿ. ಸೊ ಈ ವಿಡಿಯೋದಲ್ಲಿ ಸೊ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಯಾಕಂದರೆ ನಿಮ್ಮ ಸಪೋರ್ಟ್ ಆಗಿರ್ಬೋದು, ನಿಮ್ಮ ಸಬ್ಸ್ಕ್ರೈಬ್ ಆಗಿರ್ಬೋದು ನಮಗೆ ಭಾಳ ಇಂಪಾರ್ಟೆಂಟ್ ಐತಿ. ಸೊ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಆ್ಯಂಡ್ ನಾ ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋ ಮಾಡೋಕ್ಕೆ ನನಗೆ ಪ್ರೋತ್ಸಾಹ ನೀಡಿ ಅಂತ ಕೇಳ್ತೀನಿ. ಆ್ಯಂಡ್ ಇವಾಗ ಸ್ಟಾರ್ಟ್ ಮಾಡೋಣ ಕ್ಲಾಸ್. ಓಕೆ, ಹಾಗಾದರೆ ನಾನಿವತ್ತು ಏನು ಮಾಡಿದೆ, ಡೈಜೆಸ್ಟಿವ್ ಸಿಸ್ಟಮ್ ಬಗ್ಗೆ ಹೇಳ್ತೀನಿ. ಸೊ ಹಾಗಾದರೆ ಏನಪ್ಪ ಡೈಜೆಸ್ಟಿವ್ ಸಿಸ್ಟಮ್ ಅಂತಂದರೆ, ಡೈಜೆಸ್ಟಿವ್ ಸಿಸ್ಟಮ್ ಅಂತಂದರೆ ಏನೂ ಇಲ್ಲ. ಸೊ ಮೇಯ್ನಾಗಿ ಡೈಜೆಸ್ಟಿವ್ ಸಿಸ್ಟಮಲ್ಲಿ ಕಾಂಪ್ಲೆಕ್ಸ್ ಇರುವಂಥ ಒಂದು ಕಂಪೋನೆಂಟ್ಸ್ನ ಸಿಂಪ್ಲರ್ ಸಬ್ಸ್ಟೆನ್ಸ್ ಆಗಿ ಕನ್ವರ್ಟ್ ಮಾಡೋದನ್ನ ನಾವೇನಂತ ಕರಿತೀವಿ, ಡೈಜೆಷನ್ ಸಿಸ್ಟಮ್ ಅಂತ ಕರಿತೀವಿ. ಇಷ್ಟೇ ಸಿಂಪಲ್, ಇಷ್ಟು ತಿಳ್ಕೊಬೇಕಷ್ಟೇ ಸಾಕು. ಇದೆಲ್ಲ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಏನು ಕೇಳಲ್ಲ, ಬಟ್ ಇಂಪಾರ್ಟೆಂಟು ಸ್ವಲ್ಪ ತಿಳ್ಕೊಬೇಕಲ್ವ, ವಾ ಡೈಜೆಷನ್ ಅಂದರೆ ಯಾವ ಥರ ಇರುತ್ತೆ ಅಂತ. ಸೊ ಅಷ್ಟೇ, ಜಸ್ಟ್ ಡೆಫಿನೇಷನ್ ಬಂದುಬಿಟ್ಟು what is digestion in human being ಆಗಿರ್ಬೋದು ಅಥವಾ ಯಾವುದೇ ಒಂದು ಜೀವಿಯಲ್ಲಾಗಿರ್ಬೋದು, ಇದೇ ರೀತಿಯಾಗಿ ಆಗುತ್ತೆ. ಸೊ ಹಾಗಾದರೆ ನಾವು ಇವತ್ತು ನಮ್ಮ ಮನುಷ್ಯನ ಜೀವದಲ್ಲಿ ಯಾವ ಥರ ಡೈಜೆಷನ್ ಸಿಸ್ಟಮ್ ಆಗುತ್ತಾ ಸೊ ಅನ್ನೋದನ್ನ ನಾವು ನೋಡೋಣ. ಸೊ ಮೊದಲನೇದಾಗಿ ಸೊ ಹಾಗಿದ್ರೆ ನಾವು ಮೊದಲನೇದಾಗಿ ಸೊ ಅಲಿಮೆಂಟರಿ ಕೆನಾಲ್ಸ್ ಬಗ್ಗೆ ನೋಡೋಣ. ಸೊ ಏನಿದು ಅಲಿಮೆಂಟರಿ ಕೆನಾಲ್ ಕೆನಾಲ್? ಸೊ ಹಾಗಂದರೆ ನಮ್ಮ ದೇಹದಲ್ಲಿ ಸೊ ನಾವು ಆಹಾರವನ್ನು ಎಲ್ಲಿಂದ ಸೊ ಅದು ಯಾವ ಥರ ಕಾಂಪ್ಲೆಕ್ಸ್ ಫುಡ್ಡು ಸಿಮಿಲರ್ ಸಬ್ಸ್ಟೆನ್ಸ್ ಆಗಿ ಕನ್ವರ್ಟ್ ಆಗುತ್ತೆ ಸೊ ಅನ್ನೋದನ್ನ ಫಸ್ಟ್ ತಿಳ್ಕೊಳ್ಳೋಣ. ಸೊ ಮೇಯ್ನಾಗಿ ಫಸ್ಟ್ ನಾವು ಆಹಾರವನ್ನು ಸೊ ಎಲ್ಲಿಂದ ಬಕ್ಕಲ್ ಕ್ಯಾವಿಟಿಯಿಂದ ನಾವು ಏನು ಮಾಡ್ತೀವಿ, ಸೇವನೆ ಮಾಡ್ತೀವಿ. ಸೊ ಏನಿದು ಬಕ್ಕಲ್ ಕ್ಯಾವಿಟಿ ಅಂತಂದರೆ, ಸೊ ನಮ್ಮ ಬಾಯಿಯಿಂದ ನಾವು ಏನು ಮಾಡ್ತೀವಿ, ಇದನ್ನ ತೊಗೊತೀವಿ. ಸೊ ಅಲ್ಲಿಂದ ಫುಡ್ ಪೈಪ್ ಅಥವಾ ಓಸೋಫಾಗಸ್, ನಾವು ಕನ್ನಡದಾಗ ಏನಂತ ಕರಿತೀವಿ, ಅನ್ನನಾಳದ ಮೂಲಕ ಇದೇನು ಮಾಡುತ್ತೆ, ಸ್ಟಮಕ್ಗೆ ಸೇರುತ್ತೆ, ಅಂದರೆ ಜಠರಕ್ಕೆ ಸೇರುತ್ತೆ. ಇಲ್ಲಿ ಸ ಕೆಲವೊಂದಿಷ್ಟು ಕೆಮಿಕಲ್ ರಿಯಾಕ್ಷನ್ ಆಗುತ್ತೆ. ಸೊ ಅವು ಏನು ಕೆಮಿಕಲ್ ರಿಯಾಕ್ಷನ್ ಅನ್ನೋದನ್ನ ನಾನು ನೆಕ್ಸ್ಟ್ ಬರೋ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ಅಲ್ಲಿಂದ ಸ್ಮಾಲ್ ಇಂಟೆಸ್ಟೈನ್ಗೆ ಹೋಗುತ್ತೆ. ಸೊ ಇಲ್ಲಿ ಮೇಜರಾಗಿ ಡೈಜೆಷನ್ ಆಗೋದಂದರೆ ಈ ಸ್ಮಾಲ್ ಇಂಟೆಸ್ಟೈನಿಂದ. ಸೊ ಅಲ್ಲಿಂದ ಲಾರ್ಜ್ ಇಂಟೆಸ್ಟೈನ್ಗೆ ಹೋಗಿ so at the end of the ಏನಾಗುತ್ತೆ, ಸೊ ಲಾಸ್ಟಲ್ಲಿ ಈ ಅನಸ್ ಮೂಲಕ, ಗುದದ್ವಾರದ ಮೂಲಕ ಏನಾಗುತ್ತೆ, ನಾವು ತಿಂದಂಥ ತ್ಯಾಜ್ಯ ಏನಾಗುತ್ತೆ ಹೊರ ಹೋಗುತ್ತೆ ಅಂತಲೇ ಹೇಳ್ಬೋದು. ಸೊ ನಮ್ಮ ಡೈಜೆಸ್ಟಿವ್ ಸಿಸ್ಟಮಲ್ಲಿ ಮೇಯ್ನಾಗಿ ಐದು ಏನಾಗುತ್ತೆ ಅಂತಂದರೆ ಇಂಪಾರ್ಟೆಂಟ್ ಒಂದು ಪಾರ್ಟ್ ಇನ್ವಾಲ್ವ್ ಆಗುತ್ತೆ. ಸೊ ಇದಕ್ಕೆ ನಾವು ಡೈಜೆಸ್ಟಿವ್ ಸಿಸ್ಟಮ್ ಅಂತ ಕರಿತೀವಿ. ಏನಂತ ಕರಿತೀವಿ? ಡೈಜೆಸ್ಟಿವ್ ಸಿಸ್ಟಮ್ ಅಂತ ಕರಿತೀವಿ. ಓಕೆನಾ? ಒಂದು ಬಕ್ಕಲ್ ಕ್ಯಾವಿಟಿ, ಸೊ ನಮ್ಮ ಬಾಯಿಯಿಂದ ನಮ್ಮ ಅನ್ನನಾಳದ ಮೂಲಕ ಜಠರದೊಳಗೆ ಸಣ್ಣ ಕರಳಿಗೆ ಹೋಗಿ ಮೇಜರಾಗಿ ಇಲ್ಲಿ ಡೈಜೆಷನ್ ಆಗಿಬಿಟ್ಟು ಸೊ ಏನಾಗುತ್ತೆ, ಲಾರ್ಜ್ ಇಂಟೆಸ್ಟೈನ್ಗೆ ಹೋಗಿ ಅಲ್ಲಿಂದ ಏನಾಗುತ್ತೆ ಅಂತಂದ್ರೆ ಆನಸ್ ಅಥವಾ ಗುದದ್ವಾರದ ಮೂಲಕ ಏನಾಗುತ್ತೆ, ನಾವು ತಿಂದಂಥ ಆಹಾರದ ತ್ಯಾಜ್ಯ ಹೊರ ಹೋಗುತ್ತೆ ಅಂತ ಹೇಳ್ಬೋದು. ಇದು ಬಂದ್ಬಿಟ್ಟು ಟೋಟಲ್ ಆಗಿ ಡೈಜೆಸ್ಟಿವ್ ಸಿಸ್ಟಮ್ ಅಂತ ಕರಿತೀವಿ. ಹಾಗಾದರೆ ಸೊ ಇವಾಗ ಒಂದೊಂದಾಗಿ ನಾವು ಕಲಿತಾ ಹೋಗೋಣ. ಮೊದಲನೇದಾಗಿ ಬಕ್ಕಲ್ ಕ್ಯಾವಿಟಿ. ಸೊ ಬಕ್ಕಲ್ ಕ್ಯಾವಿಟಿಯಲ್ಲಿ ನಾವೇನು ಮಾಡ್ತೀವಿ ಅಂದರೆ ಇಲ್ಲಿ ಕೂಡ ಕೆಲವೊಂದಿಷ್ಟು ಕೆಮಿಕಲ್ ರಿಯಾಕ್ಷನ್ಸ್ ಆಗುತ್ತೆ. ಸೊ ಆ ಕೆಮಿಕಲ್ ರಿಯಾಕ್ಷನ್ ಏನು ಅನ್ನೋದನ್ನ ಸ್ವಲ್ಪ ತಿಳ್ಕೊಳ್ಳೋಣ. ಸೊ ಮೇನಾಗಿ ನಾವಿಲ್ಲಿ ಚೀವಿಂಗ್ ಮಾಡ್ತೀವಿ. ಸೊ ಆ ತಿನ್ನಂಥ ಆಹಾರವನ್ನು ನಾವು ಅಗೀತೀವಿ, ಆಯಿತಾ? ಅಗಿದ ಇದು first step of the digestion ಅಂತಲೇ ಹೇಳ್ಬೋದು. ನಾವು ಕೆಲವೊಬ್ಬರು ಏನು ಮಾಡ್ತಾರೆ, ಅವಸರ ಅವಸರದಾಗ ಸೊ ಅಚೀವೇ ಅಂದರೆ ಅವ್ರು ಚೀವಿಂಗೇ ಮಾಡೋದಿಲ್ಲ, ಅಗಿಯೋದೇ ಇಲ್ಲ. ಸೊ ಹಾಗೆ ಏನು ಮಾಡಿಬಿಡ್ತಾರೆ ಅಂತಂದರೆ ಸೊ ಹೊಟ್ಟೆಯೊಳಗೆ ಇದಾಗುತ್ತೆ. ಸೊ ಅವಾಗ ಅಲ್ಲಿ ಏನಾಗುತ್ತೆ ಅಂತಂದ್ರೆ ನಮ್ಮ ಜಠರದಲ್ಲಿ ಓಕೆ ಅದು ಏನು ಮಾಡುತ್ತೆ ಅಂತಂದರೆ ಜೀರ್ಣ ಮಾಡುತ್ತೆ. ಸೊ ಆದರೆ ನಾವು ಇಲ್ಲಿ ಸ್ವಲ್ಪ ಕಾಂಪ್ಲೆಕ್ಸ್ ಫುಡ್ಡನ್ನು ನಾವು ಅಥವಾ ಸಲವನ್ನ ಅದಕ್ಕೆ ಮಿಕ್ಸ್ ಮಾಡಿಬಿಟ್ಟು ಕಳಿಸಿದಾಗ ಇನ್ನೂ ಹೆಚ್ಚು ಎಫೆಕ್ಟಿವ್ನೆಸ್ ಬೀಳುತ್ತೆ. ನಾವೇನಾದರೂ ಚೆನ್ನಾಗಿ ಚೀವಿಂಗ್ ಮಾಡಿಲ್ಲ ಅಂದರೆ ಸೊ ಅಲ್ಲಿ ಏನಾಗುತ್ತೆ ಅಂದರೆ ಅಸಿಡಿಟಿ ಈ ಥರ ಪ್ರಾಬ್ಲಮ್ಸ್ ಆಗೋ ಸಾಧ್ಯತೆಗಳು ಹೆಚ್ಚು ಅಂತಲೇ ಹೇಳ್ಬೋದು. ಇದು ಮೇನಾಗಿ first step of the digestion ಆಯಿತು. ಇನ್ನು our mouth has a salivary glands. ನಮ್ಮ ಮೌತಲ್ಲಿ ಏನೈತೆ ಅಂತಂದರೆ ನಮ್ಮ ಬಾಯಿಯಲ್ಲಿ ಸೆಲೆವರಿ ಗ್ಲ್ಯಾಂಡ್ಸ್ ಇದೆ. ಸೊ ಈ ಸೆಲೆವರಿ ಗ್ಲ್ಯಾಂಡ್ಸ್ ಏನು ಮಾಡುತ್ತೆ ಅಂದರೆ ಸಲೆವಾ ಅನ್ನೋ ಒಂದು ಆ ಸಲೆವಾನ ಏನು ಮಾಡುತ್ತೆ, ಸೆಕ್ರೇಟ್ ಮಾಡುತ್ತೆ. ಈ ಸಲೆವಾ ಏನಕ್ಕೆ ಯೂಸ್ ಆಗುತ್ತೆ ಅಂತಂದರೆ ಸೊ ಇದು ಏನು ಮಾಡುತ್ತೆ ಅಂತಂದ್ರೆ ಅಮೆಲೈಸ್ನ ಒಳಗೊಂಡೈತಿ. ಈ ಅಮೆಲೈಸ್ ಏನು ಮಾಡುತ್ತೆ ಅಂತಂದರೆ ಸ್ಟಾರ್ಚ್, ನಾವು ಏನು ಪಿಷ್ಟ ಅಂತ ಕರಿತೇವಲ್ಲ, ಅದು ಏನಾಗುತ್ತೆ ಅಂತಂದ್ರೆ ಮಾಲ್ಟೋಸ್ ಆಗಿ ಸಕ್ಕರೆ ಆಗಿ ಕನ್ವರ್ಟ್ ಮಾಡುತ್ತೆ. ಓ ಹಾಗಾದರೆ ಕ್ವಶನ್ಸ್ ಈ ಥರ ಕೇಳ್ಬೋದು. ಆ್ಯಕ್ಚುಲಿ ಇಲ್ಲಿ ಯಾವ ಪಾಯಿಂಟು ಇಲ್ಲ, ಅದು ಕ್ವಶನ್ ಕಾರ್ಬೋಹೈಡ್ರೇಟ್ನ ಮೊದಲ ಡೈಜೆಸ್ಟ್ ಸಿಸ್ಟಮ್ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ಅಂತ ಕೇಳಿದರೆ ಆನ್ಸರ್ ಬಂದುಬಿಟ್ಟು ಬಕ್ಕಲ್ ಕ್ಯಾವಿಟಿ ಅಥವಾ ಮೌತ್ ಅಂತಲೇ ಹೇಳ್ಬೋದು. ಅರ್ಥ ಆಯ್ತಾ? ಸೊ ಬಕ್ಕಲ್ ಕ್ಯಾವಿಟಿ ಅಥವಾ ಮೌತ್ ಏನಾಗುತ್ತೆ, ಇದಕ್ಕೆ ಆನ್ಸರ್ ಆಗುತ್ತೆ. ಈ ಥರ ಕ್ವಶನ್ಸ್ ಕೇಳ್ಬೋದು. ಸೊ ನಮ್ಮ ಸ್ಟಾರ್ಚ್ನ ಮಾಲ್ಟೋಸ್ ಆಗಿ ಕನ್ವರ್ಟ್ ಮಾಡೋದು ಅಮಲೇಸ್, ಇದನ್ನ ನೆನ್ಪಿಟ್ಕೋಬೇಕು. ಇನ್ನು ಸಕ್ಕರೆ ಅನ್ನೋದು ಒಂದು ಏನಂತಂದರೆ ಓಕೆ ಸ್ವೀಟ್ ಒಂದು ಪದಾರ್ಥ. ಸೊ ಇಲ್ಲಿ ಇದೇನಾದರೂ ನಮ್ಮ ಬಾಯಿಯಲ್ಲಿನೇ ಇದ್ದರೆ ಸೊ ಇಲ್ಲಿ ಏನಾಗುತ್ತೆ ಅಂತಂದರೆ ಬ್ಯಾಕ್ಟೀರಿಯಾ ಏನು ಮಾಡಿದ್ರೆ ನಮ್ಮ ಹಲ್ಲುಗಳನ್ನು ಬ್ರೇಕ್ ಮಾಡಿ ಅದು ಆ್ಯಸಿಡ್ನ ಒಂದು ರಿಲೀಸ್ ಮಾಡುತ್ತೆ. ಸೊ ಆ ಆ್ಯಸಿಡ್ಸ್ ಆ ಶುಗರ್ಸ್ ಏನು ಮಾಡುತ್ತೆ, ಆ್ಯಸಿಡ್ನ ರಿಲೀಸ್ ಮಾಡಿ ಅಲ್ಲಿ ಡ್ಯಾಮೇಜ್ ಆಫ್ ಟೀತ್ ಆಗ್ಬೋದು. ಸೊ ಅದಕ್ಕೆ ಯಾವಾಗಲೂ ಹೇಳ್ತಾರೆ ಅಟ್ಲೀಸ್ಟ್ ಟ್ವೈಸ್ ಅ ಡೇ ಟೂತ್ನ ಬ್ರಷ್ ಮಾಡ್ಕೊರಿ ಅಂತ. ಬಟ್ ನಾವು ಎಲ್ಲಿ <laughs> ಮಾಡ್ಕೊಳೋದು ರೇರ್ ಆಗುತ್ತೆ. ಸೊ ಅದಕ್ಕಾಗಿ ಏನಂತ ಹೇಳೋದಾದರೆ ಪ್ಲೀಸ್ ನಾವು ಅಟ್ಲೀಸ್ಟ್ ಒಂದು ಒಂದು ದಿನಕ್ಕೆ ಟೂ ಟೈಮ್ಸ್ ಆದರೂ ಬ್ರಷ್ ಮಾಡಿದರೆ ಸೊ ಏನಾಗುತ್ತೆ, ನಮ್ಮ ಹಲ್ಲುಗಳು ಆರೋಗ್ಯವಾಗಿರ್ತವೆ ಅಂತ ಹೇಳ್ತೇವೆ. ಸೊ ಸಾಲ್ಟ್ ಇರುವಂಥ ಉಪ್ಪುಯುಕ್ತ ಅಂತ ಕೋಲ್ಗೇಟ್ನ ನೀವು ಯೂಸ್ ಮಾಡಿಕೊಳ್ಳ್ರಿ. ಸೊ ಇದರಿಂದ ಏನಾಗುತ್ತೆ, ನಮ್ಮ ಹಲ್ಲು ಸ್ಟ್ರಾಂಗ್ ಆಗಿರುತ್ತೆ ಅಂತ ಹೇಳ್ತಾರಲ್ಲ, ಸೊ ಇದೇ ಕಾರಣಕ್ಕೆ ಹೇಳ್ತಾರೆ. ಸೊ ಆದರೂ ಟ್ವೈಸ್ ಅ ಡೇ ನಾವು ಬ್ರಷ್ ಮಾಡೋದು ನಮ್ಮ ಹಲ್ಲಿಗೆ ಬಹಳ ಉತ್ತಮ ಅಂತ ಹೇಳ್ಬೋದು. ನಾವಿಲ್ಲಿ ಹೇಳ್ತಲ್ಲ ಏನಾಗುತ್ತೆ ಅಂದರೆ ಆ್ಯಸಿಡ್ ರಿಲೀಸ್ ಆಗುತ್ತೆ. ಸೊ ಇದು ಇದರಿಂದಾಗಿ ಅಲ್ಲಿ ಬ್ಯಾಕ್ಟೀರಿಯಾಗಳು ಹೆಚ್ಚಾಗಿಬಿಟ್ಟು ನಮ್ಮ ಡಿಕೇಡ್ ಆಫ್. ಹಾಗಿದ್ರೆ ನಾನು ಹೇಳಿದೆ ಆವಾಗಲೇ ಏನಪ್ಪ, ನಮ್ಮ ಮೆದುಜೀರಕ ಗ್ರಂಥಿ ಆಗಿರ್ಬೋದು ಮತ್ತು ಲಿವರ್ ಆಗಿರ್ಬೋದು ಎರಡು ಸೇರಿಬಿಟ್ಟು ಏನಾಗುತ್ತೆ ಅಂತಂದರೆ ಸ್ಮಾಲ್ ಇಂಟೆಸ್ಟೈನಲ್ಲಿ ಡೈಜೆಷನ್ ಆಗೋಕೆ ಸೊ ಸೆಕ್ರೇಷನ್ಸ್ ಮಾಡುತ್ತೆ ಅಂತ. ಸೊ ಇದು ನಮಗೆ ಗೊತ್ತಿರಬೇಕು. ಆ್ಯಂಡ್ ನೆಕ್ಸ್ಟ್ ಏನಾಗುತ್ತೆ ಅಂತಂದರೆ ಈ ಪ್ಯಾ ಪ್ಯಾನ್ಕ್ರೀಸ್ ಅನ್ನೋದು ಬಿಲೋ the stomach ಏನಾಗುತ್ತೆ ಲೊಕೇಟೆಡ್ ಆಗುತ್ತೆ. ಜೊತೆಗೆ ಇದು ಲಾರ್ಜ್ ಮತ್ತು ಕ್ರೀಮ್ ಕಲರ್ ಇರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಪೆನಿಕ್ರೇಟ್ ಜ್ಯೂಸ್ ಏನಾಗುತ್ತೆ ಅಂದರೆ ಒಂದು it act acts on ಕಾರ್ಬೋಹೈಡ್ರೇಟ್ಸ್ನೊಳಗೆ ಆಗಿರ್ಬೋದು, ಫ್ಯಾಟ್ಸಲ್ಲಾಗಿರ್ಬೋದು ಮತ್ತು ಪ್ರೋಟೀನ್ಸಲ್ಲಾಗಿರ್ಬೋದು and changes them into simple forms ಆಗಿ ಕನ್ವರ್ಟ್ ಮಾಡೋಕೆ ಹೆಲ್ಪ್ ಆಗುತ್ತೆ ನೀವು pancreatic juices. So next the partially digested food ಏನಿರುತ್ತಲ್ವ, so partially digested food ಏನಾಗುತ್ತೆ, ನಾವು reaches the lower part of the so lower part of the small ಇಂಟೆಸ್ಟೈನ್ಗೆ reach ಆಗುತ್ತೆ. ಸೊ ಅಲ್ಲಿಂದ ವೇರ್ ಕಾರ್ಬೋಹೈಡ್ರೇಟ್ಸ್ ಏನಾಗುತ್ತೆ get broken into simple sugars and glucose fats ಏನಾಗುತ್ತೆ ಅಂತಂದರೆ ಫ್ಯಾಟಿ ಆ್ಯಸಿಡ್ಸ್ ಆಗಿ ಕನ್ವರ್ಟ್ ಆಗುತ್ತೆ. ಸೊ ನೆಕ್ಸ್ಟ್ ಜೊತೆಗೆ ಏನಾಗುತ್ತೆ, ಗ್ಲಿಸರಾಲ್ ಏನಿರುತ್ತೆ, ಗ್ಲಿಸರಾಲ್ ಮತ್ತು ಪ್ರೋಟೀನ್ಸ್ ಏನಾಗಿ ಕನ್ವರ್ಟ್ ಆಗುತ್ತೆ ಅಂದರೆ ಅಮೈನೋ ಆಸಿಡ್ಸ್ ಆಗಿ ಏನಾಗುತ್ತೆ ಕನ್ವರ್ಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಇವೆಲ್ಲ ಸೊ ನೆನ್ಪಿಟ್ಕೋಬೇಕು. ಸೊ ಅಲ್ಲಿಂದ ಏನಾಗುತ್ತೆ, ಇವಾಗ ನಮ್ಮ ಫುಡ್ ಡೈಜೆಷನ್ ಅಂತೂ ಆಯಿತು. ಇಲ್ಲೇನಾಯಿತು, ಫುಡ್ ಡೈಜೆಷನ್ ಲಾರ್ಜ್ಲಿ ಆಯಿತು. ಹಾಗಾದರೆ ಫುಡ್ ಡೈಜೆಷನ್ ಆಯಿತು, ಸೊ ಅದನ್ನು ಯಾವ ಥರ ಸೆಕ್ರೇಟ್ ಮಾಡಬೇಕು, ಯಾವ ಥರ ಅಬ್ಸರ್ಪ್ಷನ್ ಆಗುತ್ತೆ, ಸೊ ಹಾಗಾದರೆ ಅದು ನೋಡೋಣ. ಇವಾಗ ಡೈಜೆಸ್ಟೆಡ್ ಫುಡ್ ಏನಿರುತ್ತಲ್ವ, ಈ ಡೈಜೆಸ್ಟೆಡ್ ಫುಡ್ ಏನಾಗುತ್ತೆ ಕ್ಯಾನ್ ನಾವು ಏನು ಮಾಡ್ಬೋದು, ಪಾಸಸ್ ಇಂಟು ಬ್ಲಡ್ ವೆಸಲ್ಸಲ್ಲಿ ನಾವೇನು ಮಾಡ್ಬೋದು, ಪಾಸ್ ಮಾಡ್ಬೋದು. ಎಲ್ಲಿ ಅಂತಂದರೆ ವಾಲ್ ಆಫ್ the ಇಂಟೆಸ್ಟೈನಲ್ಲಿ. So this ಪ್ರೊಸೆಸ್ನ ನಾವೇನಂತ ಕರಿತೇವೆ ಅಂದರೆ ಅಬ್ಸರ್ಪ್ಷನ್ ಅಂತ ಕರಿತೇವೆ. ಸೊ ಈ ಪ್ರೊಸೆಸ್ನ ಏನು ಕರಿತೀವಿ, ಅಬ್ಸರ್ಪ್ಷನ್ ಅಂತ ಕರಿತೀವಿ. ಹಾಗಾದರೆ the inner wall of the small intestine ಒಳಗೆ ಏನಾಗುತ್ತೆ, ಸ್ಮಾಲ್ ಅ ಫಿಗರ್ ಲೈಕ್ ಏನಾಗೈತೆ ಅಂತಂದರೆ ಒಂದು ಸ ಸ್ಟ್ರಕ್ಚರ್ ಐತಿ. ಆ ಸ್ಟ್ರಕ್ಚರ್ಗೆ ನಾವು ವಿಲ್ಲೀಸ್ ಅಂತ ಕರಿತೀವಿ. ಇದು ಏನಾಗುತ್ತೆ ಅಂದರೆ ಅಬ್ಸರ್ಪ್ಷನ್ಗೆ ಹೆಲ್ಪ್ ಆಗುತ್ತೆ. ಇದಕ್ಕೆ ಅಬ್ಸರ್ಪ್ಷನ್ ಕೇಳ್ಬೋದು. ವಿಲ್ಲೀಸ್ ಎಲ್ಲಿರುತ್ತೆ, ಸ್ಮಾಲ್ ಇಂಟೆಸ್ಟೈನಲ್ಲಿ ಇರುತ್ತೆ. ಆ್ಯಂಡ್ ನೆಕ್ಸ್ಟು ಈ ಅಬ್ಸರ್ವ್ ಫುಡ್ ಏನಾಗುತ್ತೆ ಅಂತಂದರೆ ಟ್ರಾನ್ಸ್ಫರ್ ಆಗುತ್ತೆ ಎಲ್ಲಿಗೆ, ಬ್ಲಡ್ ವೆಸಲ್ಗೆ ಟ್ರಾನ್ಸ್ಫರ್ ಆಗುತ್ತೆ. ಸೊ ಎಲ್ಲ ಟ್ರಾನ್ಸ್ಫರ್ ಆಗುತ್ತೆ ಬ್ಲಡ್ ವೆಸಲ್ಸ್ಗೆ ಟು ಡಿಫ್ರೆಂಟ್ ಆರ್ಗನ್ಸ್. ನಮ್ಮ ದೇಹದ ಎಲ್ಲ ಭಾಗಗಳಿಗೆ ನ್ಯೂಟ್ರಿಯೆಂಟ್ಸ್ನ ನಮ್ಮ ಬ್ಲಡ್ ವೆಸಲ್ಸೇ ಸಪ್ಲೈ ಮಾಡುತ್ತೆ. ಸೊ ಮುಂದಿನ ವೀಡಿಯೋಸಲ್ಲಿ ನಾನು ಈ ಬ್ಲಡ್ ವೆಸಲ್ಸ್ ಬಗ್ಗೆ ಆಗಿರ್ಬೋದು, ನ್ಯೂಟ್ರಿಯೆಂಟ್ಸ್ ಯಾವ ಥರ ಪಾಸ್ ಆಗುತ್ತೆ, ಸೊ ಪ್ರತಿಯೊಂದು ಡೀಟೇಲ್ಸ್ನ ನಿಮಗೆ ಹೇಳ್ತೇನೆ. ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತೇನೆ. ಸೊ ನಿಮ್ಮ ಲೈಕ್ಸ್, ನಿಮ್ಮ ಸಪೋರ್ಟ್ ನಮಗೆ ತುಂಬಾ ಇಂಪಾರ್ಟೆಂಟ್. ಆ್ಯಂಡ್ ಅಲ್ಲಿಂದ ಏನಾಗುತ್ತೆ ಅಂತಂದರೆ ಈ ಕಾಂಪ್ಲೆಕ್ಸ್ ಸಬ್ಸ್ಟೆನ್ಸಸ್ ಏನಿರುತ್ತಲ್ಲ, so like protein which is required by the body is form this called as a assimilation assimilations ಅಂತ ನಾವೇನು ಮಾಡ್ತಾ ಕರಿತೀವಿ ಕರಿತೀವಿ ಆಯಿತಾ. ನಾವೆಂತ ಬೇರೆ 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 ಭಾಗಗಳಿಗೆ ಅಥವಾ ಕಾ ಏನು ಮಾಡ್ತೇವೆ ಅಂತಂದರೆ ಈ ಸಬ್ಸ್ಟೆನ್ಸ್ನ ನಾವೇನು ಮಾಡ್ತೀವಿ ಸಪ್ಲೈ ಮಾಡ್ತೇವೆ with help of blood vessel. ಇಷ್ಟು ತಿಳ್ಕೊಬೇಕಿಲ್ಲಿ ಸಾಕು. ಆ್ಯಂಡ್ ನೆಕ್ಸ್ಟ್ ಏನಾಗುತ್ತೆ ಅಂತಂದರೆ ಲಾರ್ಜ್ ಇಂಟೆಸ್ಟೈನ್ಗೆ ಬರುತ್ತೆ. ಇದ್ರ ಹೆಸರು ಬಂದುಬಿಟ್ಟು ಲಾರ್ಜ್ ಇಂಟೆಸ್ಟೈನ್, ಆದರೆ ಇದು ಬಂದುಬಿಟ್ಟು just one point five meters ಅಷ್ಟು ಲೆಂತ್ ಇರುತ್ತೆ. ಇಲ್ಲಿ ನಾವು ಸ್ವಲ್ಪ ಅರ್ಥ ಮಾಡ್ಕೋಬೇಕು. ಸೊ ಈಕೋಲೈ ಅನ್ನೋದು ಒಂದು ಬ್ಯಾಕ್ಟೀರಿಯಾ ಇರುತ್ತೆ. ಸೊ ಈ ಈಕೋಲೈ ಏನು ಮಾಡುತ್ತೆ ಅಂತಂದರೆ ಕೆ ಎಸ್ ಎಕ್ಸಾಮಲ್ಲಿ ಕೇಳಿದ್ದಾರೆ ಇದನ್ನ. ಸೊ ಇದೇನು ಮಾಡುತ್ತೆ, ಬಿ ಕಾಂಪ್ಲೆಕ್ಸ್ ನಮಗೆ ಹೆಲ್ತ್ ಆ್ಯಕ್ಚುಲಿ ನಮಗೆ ಬಿ ಕಾಂಪ್ಲೆಕ್ಸ್ ಬಿ ವಿಟ್ಯಾಮಿನ್ಸ್ ಬೇಕೇ ಬೇಕು. ಸೊ ಅದನ್ನು ಏನು ಮಾಡುತ್ತೆ, ನಮಗೆ ಪ್ರೊಡ್ಯೂಸ್ ಮಾಡುತ್ತೆ. ಮತ್ತು ಇದಕ್ಕೆ ಬೇಕಾದಂಥ ಒಂದು ಅಲ್ಲಿ ಎನ್ವೈರ್ಮೆಂಟ್ನ ಯೂಸ್ ಮಾಡ್ಕೊಂಡು ಸೊ ಬದುಕುತ್ತೆ. ಸೊ ಇದೊಂಥರ ನಾವು ಸಹಜೀವ ಥರ ಮಾಡುತ್ತೇವಲ್ಲ, ಸೊ ಆ ಥರ ಅಂತಲೇ ಹೇಳ್ಬೋದು. ಇನ್ನು ಇಲ್ಲಿ ಏನೇನಾಗುತ್ತೆ ಅಂದರೆ ಅಬ್ಸರ್ಪ್ಷನ್ ಆಫ್ ವಾಟರ್ ಮತ್ತು ಸಮ್ ಸಾಲ್ಟ್ ಅಷ್ಟೇ ಅಬ್ಸರ್ಪ್ಷನ್ ಆಗುತ್ತೆ. ಎಲ್ಲಿಂದ ಆಗುತ್ತೆ ಅಂದರೆ ಅನ್ಡೈಜೆಸ್ಟ್ ಫುಡ್ ಮಟೀರಿಯಲಿಂದ ಏನಾಗುತ್ತೆ ಅಂತಂದರೆ ನಾವು ಸಾಲ್ಟ್ ಆಗಿರ್ಬೋದು ಮತ್ತು ವಾಟರ್ನ ಏನು ಮಾಡ್ತೀವಿ, ಅಬ್ಸರ್ಪ್ಷನ್ ಮಾಡ್ಕೊತೀವಿ. ಹಾಗಾದರೆ ರಿಮೈನಿಂಗ್ ಏನು ವೇಸ್ಟ್ ಇರುತ್ತಲ್ಲ, ಸೊ ಆ ವೇಸ್ಟ್ ಏನಾಗುತ್ತೆ ಅಂತಂದರೆ so rect into the rectums and the remains there is a semi solid place ಏನಾಗುತ್ತೆ, ಸೊ ರಿಮೂವ್ ಆಗಿ ಹೋಗ್ಬಿಡುತ್ತೆ. ಸೊ ನಾವು ಈ ಪ್ರೊಸೆಸ್ಗೆ ಎಜೆಷನ್ ಅಂತ ಕರಿತೀವಿ. ಸೊ ಏನು ವೇಸ್ಟ್ ಪಾರ್ಟ್ ಇರುತ್ತಲ್ಲ, ವಿತ್ ಹೆಲ್ಪ್ ಆಫ್ ಆನಸ್ ಗುದದ್ವಾರದ ಮೂಲಕ ಟೈಮ್ ಟು ಟೈಮ್ಸ್ ಏನಾಗುತ್ತೆ ನಮ್ಮ ದೇಹದಿಂದ ಹೊರ ಹಾಕಲಾಗುತ್ತೆ. ಸೊ ಇದು ಕೂಡ ಆ್ಯಕ್ಚುಲಿ ಇಂಪಾರ್ಟೆಂಟ್, ಇಲ್ಲ ಅಂದರೆ ನಾವು ಆರೋಗ್ಯಕರವಾಗಿ ಇರೋಕ್ಕೆ ಸಾಧ್ಯನೇ ಆಗೋಲ್ಲ. ಸೊ ಹೀಗೆ ನಮ್ಮ ದೇಹದಲ್ಲಿ ನಮ್ಮ ದೇಹವನ್ನು ರಕ್ಷಣೆ ಮಾಡ್ಕೊಳಕ್ಕೆ ನಮಗೆ ಪ್ರೋಟೀನ್ ಭಾಳ ಮುಖ್ಯ ಆಗುತ್ತೆ. ಸೊ ಹಾಗಾದರೆ ಆ ಪ್ರೋಟೀನ್ನ ಒದಗಿಸೋಕೆ ಏನಾಗುತ್ತೆ, ನಮ್ಮ ಡೈಜೆಸ್ಟ್ ಸಿಸ್ಟಮ್ ಕೂಡ ಭಾಳ ಯೂಸ್ ಆಗುತ್ತೆ. ಸೊ ಈ ರೀತಿಯಾಗಿ ನಮ್ಮ ಒಸೋಪ್ಯಾಗಸ್ ಜೊತೆಗೆ ಸ್ಟಮಕ್, ಸಣ್ಣ ಕರಳು ಮತ್ತು ದೊಡ್ಡ ಕರಳಿನ ಮೂಲಕ ನಾವು ಏನು ಮಾಡ್ತೀವಿ, ನ್ಯೂಟ್ರಿಷನ್ನ ತೊಗೊಂಡ್ಬಿಟ್ಟು ಉಳಿದ ತ್ಯಾಜ್ಯವನ್ನು ಸೊ ಗುದದ್ವಾರದ ಮೂಲಕ ನಾವೇನು ಮಾಡ್ತೀವಿ, ಹೊರ ಹಾಕ್ತೀವಿ ಅಂತ ಹೇಳ್ತೀವಿ. ಸೊ ಇದು ಬಂದ್ಬಿಟ್ಟು ನಮ್ಮ ಮಾನವನ ರೀ ಮಾನವನ ಡೈಜೆಸ್ಟಿವ್ ಸಿಸ್ಟಮ್ ಅಂತ ಆಗಿರುತ್ತೆ. ಸೊ ನೆಕ್ಸ್ಟ್ ಪಾರ್ಟಲ್ಲಿ ನಾನು ಅಮೀಬಾ ಮತ್ತು ಕಾಕ್ರೋಚ್ನಲ್ಲಿ ಯಾವ ಥರ ಆಗುತ್ತೆ ಅನ್ನೋದನ್ನ ಸ್ವಲ್ಪ ನಾವು ತಿಳ್ಕೊಳ್ಳೋಣ. ಯಾಕಂತಂದರೆ ಸೊ ಇದು ಕೂಡ ಇಂಪಾರ್ಟೆಂಟ್. ಜೊತೆಗೆ ಗ್ರಾಸ್ ತಿನ್ನುವಂತಹ ಒಂದು ಪ್ರಾಣಿಗಳ ದೇಹದಲ್ಲಿ ಕೂಡ ಯಾವ ರೀತಿಯಾಗಿ ಡೈಜೆಷನ್ ಆಗುತ್ತೆ, ಸೊ ಅದನ್ನು ನೆಕ್ಸ್ಟ್ ಒಂದು ಭಾಗದಲ್ಲಿ ನಾನು ನಿಮ್ಗೆ ಹೇಳ್ತೀನಿ. ಆ್ಯಂಡ್ ಈ ವಿಡಿಯೋನ ಪೂರ್ತಿಯಾಗಿ ನೋಡೋದಕ್ಕೆ and thank you so much. ಇನ್ನು ನಮ್ಮ ಈ ಚಾನೆಲ್ನ ಆಗಿರ್ಬೋದು, ನಮ್ಮ ಈ ವಿಡಿಯೋಸ್ನ ಸಪೋರ್ಟ್ ಮಾಡ್ತಾಯಿರಿ. ನಾನು ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋ ಮಾಡೋದಕ್ಕೆ ನನಗೆ ಹೆಲ್ಪ್ ಆಗುತ್ತೆ. ಆ್ಯಂಡ್ ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಆ್ಯಂಡ್ thank you so much ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ. And thank you.